ವೀಕ್ಷಕರೇ, ಇವತ್ತು ಇಲ್ಲೊಂದು ಭಾವನಾತ್ಮಕ ಕ್ಷಣಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾದೆವು. ಒಬ್ಬ ವ್ಯಕ್ತಿ ಜೀವಮಾನದಲ್ಲಿ ತಾನು ಏನು ಮಾಡ್ಬೋದು, ತನ್ನ ಸ್ಥಾನಮಾನ ಏನು ಅನ್ನೋದು ಗೊತ್ತಾಗೋದು ಆತನ ಮರಣಾನಂತರ. ಆದರೆ ಇಲ್ಲಿ ಬಂಧುಗಳು ಇಲ್ಲದೆ ಒಂದು ರೀತಿಯಾದಂತಹ ದುರಂತ ಸಂಭವಿಸಿ ಸಾಕಷ್ಟು ಒಂದು ಜನರು ಕೂಡ ಇವತ್ತು ಇಲ್ಲಿ ಬಂದಿರುವಂಥದ್ದು. ಅದ್ರ ಜೊತೆಗೆ ಇವತ್ತು ನಮ್ಮ ಜೊತೆಗಿದ್ದಾರೆ ಅಬ್ದುಲ್ ಮಜೀದ್ ಅವರು, ಬೆಂಗಳೂರಿಂದ ಬಂದು ಪುತ್ತುಮಲೆಯಲ್ಲಿ ಒಂದು ಸಂಸ್ಕಾರದಲ್ಲಿ ಭಾಗಿಯಾಗಿರುವಂಥದ್ದು. ಮಜೀದ್ ಅವರೇ, ಈ ಭೀಕರ ಸನ್ನಿವೇಶವನ್ನು ನೀವು ಕಣ್ಣಾರೆ ಕಂಡಿದ್ದೀರಿ. ದೇಹದ ಅಂಗಾಂಗಗಳು ಒಂದೊಂದಾಗಿಯೇ ಇವತ್ತು ಸಿಕ್ಕಿರುವಂಥದ್ದು ಸುಮಾರು 6 ಮಂದಿ ಅಂತ ಹೇಳಲಾಗ್ತಾ ಇದೆ. ಆದರೆ ನೀವು ಹೇಳುವ ಪ್ರಕಾರ, ನೀವು ಕಂಡ ಪ್ರಕಾರ ಇಲ್ಲಿ ಯಾವ ಥರದ ದುರಂತ ಇದೆ ಅಬ್ದುಲ್ ಮಜೀದ್ ಅವರೇ?
ನಮಸ್ಕಾರ ಎಲ್ರಿಗೂ. ತಾವೆಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇದ್ದೇನೆ. ಇಲ್ಲಿ ಬಂದು ನೋಡಿದರೆ ನಮ್ಮ ಕರಳು ಹಿಂಡ್ತಾ ಇದೆ. ದೇಹದ ಅಂಗಾಂಗಗಳನ್ನು ನೋಡೋಕ್ಕಾಗಲ್ಲ. ಕೈ ಒಂದು ಸ್ವಲ್ಪ ತಾವು ಇಲ್ಲಿ ದಯವಿಟ್ಟು ಅಂದ್ರೆ ತಾವು ನೋಡ್ಬೋದು. ಇಲ್ಲಿ ಎಷ್ಟೋ ಜನ ಅಂದ್ರೆ ಇದು ದೇವ್ರ ಹತ್ರ ಹೋಗಿದ್ದಾರೆ. ಇದರಲ್ಲಿ ಕೈ ಯಾರ್ದಿದೆ, ದೇಹದ ಭಾಗ, ಆಮೇಲೆ ಕಾಲು ಯಾರ್ದಿದೆ, ಏನೂ ಗೊತ್ತಾಗ್ತಾಯಿಲ್ಲ. ಆಗೋಸ್ಕರ ತಮ್ಮಲ್ಲಿ ಎಲ್ಲರಲ್ಲಿ ಕಳ್ಕೊಂಡು ವಿನಂತಿ, ನಾವು ಎಲ್ಲಿ ತನಕ ಈ ಭೂಮಿ ಮೇಲೆ ಇದ್ದೇವೆ ಅಲ್ಲಿ ತನಕ ನಾವು ಎಲ್ಲರಿಗೂ ಒಳ್ಳೆಯದಾಗಿ ಅಂದ್ರೆ ಮಾಡಬೇಕಂತ ಅದೇ ನನ್ನ ಅಭಿಪ್ರಾಯ.
ಸರ್, ಈಗ ಇವತ್ತು ಯಾವುದೆಲ್ಲ ಬಾಡಿ ಸಿಕ್ತು ಸರ್ ಇಲ್ಲಿ?
ಧನ್ಯವಾದ. ನನಗೆ ಅದರ ಬಗ್ಗೆ ಅಂದ್ರೆ ಮಾಹಿತಿ ಇಲ್ಲ, ಬಟ್ ಅಂದರೆ ನೋಡಬೇಕಂದ್ರೆ ನಾನು ಹೇಳಿದ ಪ್ರಕಾರ ಇದು ಕಳ್ಳು ತುಂಬ ಹಿಂಡ್ತಾ ಇದೆ.
ಒಟ್ಟಾರೆ ದೇಹದ ಭಾಗಗಳನ್ನು ಎಲ್ಲ ಕಡೆಯಲ್ಲಿ ಹುಡುಕಾಡ್ತಾ ಇದ್ದಾರೆ. ಇನ್ನೂ ಕೂಡ ಸಿಗ್ಬೋದು ಅಂತ ಏನಾದ್ರು ಇದೆಯಾ, ಸಾಧ್ಯತೆ ಇದೆಯಾ ಅಂತ?
ಅಂದರೆ ಇವತ್ತು ನಾ ಅಲ್ಲಿ ಇದು NDRF ಅವ್ರ ಜೊತೆ ಅಂದ್ರೆ ಕಾರ್ಯ ಮಾಡುವಾಗ ಒಂದು ಥರ ಅಂದ್ರೆ ಇದು ಸ್ಮೆಲ್ ಬರ್ತಾಯಿತ್ತು. ಅದು ಸ್ಮೆಲ್ ಅಂದ್ರೆ ನನಗೆ ಅನ್ಸಿದ ಪ್ರಕಾರ ಇನ್ನೂ ಅಂದರೆ ಭೂಮಿ ಒಳಗಡೆ ದೇಹದ ಇದು ಮೃತದೇಹಗಳು ಇರಬಹುದು ಅಥವಾ ದೇಹದ ಭಾಗಗಳು ಇರಬಹುದು. ಆಗೋಸ್ಕರ ಅವರು ಹಗಲು ರಾತ್ರಿ ಇರುಳು ಪ್ರಯತ್ನ ಮಾಡ್ತಾ ಇದ್ದಾರೆ.
ನೀವು ಈ ಏನಾದರೂ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರಾ ಅಂತ?
ಇವತ್ತು ನಾವು ಅಂದ್ರೆ ಇದು ಕ್ಲೀನಿಂಗ್ ಆಗಲಿ, ಆಮೇಲೆ ಇದು ಊಟದ ವ್ಯವಸ್ಥೆ ಆಗಲಿ, ಆಮೇಲೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಆಗಲಿ, ಆಮೇಲೆ ಅಂದರೆ ಯಾರಿಗೆ ಊಟದ ವ್ಯವಸ್ಥೆ ಆ ಥರ ನಾವು ಸೇವೆ ಅಂದ್ರೆ ಸಲ್ಲಿಸ್ತಾ ಇದ್ದೇವೆ.
ನೀವು ಬೆಂಗಳೂರಿಂದ ಒಬ್ಬರೇ ಬಂದರೆ ಅಲ್ಲ ಬೇರೆ ನಿಮ್ಮ ಜೊತೆ ಯಾರಾದರೂ ಇದ್ದಾರೆ?
ದೇವ್ರ ಮೇಲೆ ಭಾರ ಹಾಕಿ ಒಬ್ಬನೇ ಬಂದಿದ್ದೇನೆ ಸರ್.
ಅಬ್ದುಲ್ ಮಜೀದ್ ಅವರು ಬೆಂಗಳೂರಿಂದ ಒಬ್ಬರೇ ಬಂದಿದ್ದಾರೆ. ಇಲ್ಲಿಯ ಒಂದು ಏನು ಸಂಸ್ಕಾರ ಇದೆ, ಅಂತಿಮ ಸಂಸ್ಕಾರ, ಮೃತಪಟ್ಟವರಿಗೋಸ್ಕರ ಅಂತಿಮ ಸಂಸ್ಕಾರವನ್ನು ಮಾಡುವಂತಹ ಒಂದು ನಡೀತಾ ಇರುವಂಥ ಕಾರ್ಯ. ಈ ಒಂದು ಪುತ್ತಮಲೆ ಅನ್ನುವಂಥ ಈ ಒಂದು ಪ್ಲೇಸ್ನಲ್ಲಿ ಸಾಕಷ್ಟು ದೇಹಗಳನ್ನು ಈಗಾಗಲೇ ಒಂದು ಮಣ್ಣು ಮಾಡಲಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಒಂದು ಅಂದರೆ ಒಂದು ಪೂರ್ಣವಾದ ದೇಹವನ್ನು ಸಿಕ್ಕಿರುವ ಅನ್ನೋದನ್ನು ಒಂದು ಕಡೆಗೆ, ಹಾಗೆ ಅರೆ ಬರೆ ತುಂಡು ತುಂಡಾಗಿರುವ ಸಿಕ್ಕಿರುವಂತಹ ದೇಹಗಳನ್ನು ಇನ್ನೊಂದು ಕಡೆಗೆ ಹಾಕಲಾಗ್ತಾ ಇದೆ. ಯಾಕಂತ ಹೇಳಿದರೆ ಪ್ರತಿಯೊಂದು ಇದಕ್ಕೂ ಕೂಡ ಈಗ ನಾವು ಇಲ್ಲಿ ನೋಡ್ಬೋದು, ಹಿಂದೂ, ಕ್ರೈಸ್ತ, ಮುಸಲ್ಮಾನ ಈ ಮೂರು ಏನು ಧರ್ಮದ ಧರ್ಮಪೀಠದ ಅಧಿಕಾರಿಗಳಿದ್ದಾರೆ, ಅವರು ಎಲ್ಲರೂ ಬಂದು ಕೂಡ ಇಲ್ಲಿ ಒಂದು ಅದಕ್ಕೆ ಒಂದು ಗೌರವ ಸೂಚಿಸುವಂತಹ, ಒಂದು ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರುವಂತಹ ಕೆಲಸವನ್ನು ಮಾಡಿದರು. ಅದೇ ಥರವಾಗಿ ಕೇರಳ ಸರ್ಕಾರ ಪೊಲೀಸರ ಒಂದು ಗೌರವವನ್ನು ಕೊಡುವುದರ ಮೂಲಕ ಅಂತಿಮ ಸರ್ಕಾರದ ರೀತಿಯ ಮರ್ಯಾದೆಯನ್ನು ಕೊಡಲಾಯಿತು. ಅದೇ ರೀತಿ ಕೇರಳದ ಪ್ರತಿಯೊಂದು ದೇಹವನ್ನು ಏನಿಟ್ಟಿದ್ದಾರೆ ಅಲ್ಲಿ ಪ್ರತಿ ಕೇರಳ ಸರ್ಕಾರ ಹೂವಿನ ಪುಷ್ಪಮಾಲೆಯನ್ನು ಹಾಕುವ ಮೂಲಕ ಮೃತರಿಗೆ ಗೌರವವನ್ನು ಸೂಚನೆ ಮಾಡಿದೆ. ಹಾಗೆ ಪರಿಸರ ಒಂದು ಪ್ರಕೃತಿ ಮುನಿದಾಗ ಈ ಥರದ ಘೋರ ದುರಂತ ಸಂಭವಿಸುತ್ತೆ. ಆದರೆ ಇದು ಭಾರತದ ಅತ್ಯಂತ ದೊಡ್ಡ ದುರಂತ ಅಂತಲೇ ಇದನ್ನು ಹೇಳ್ಬೋದು. ಇಲ್ಲಿ ಬಂದು ನೋಡಿದಾಗ ನಮಗನಿಸುತ್ತೆ ಇದು ಎಷ್ಟು ದೊಡ್ಡ ದುರಂತ. ಹಾಗೆ ಇದರಲ್ಲಿ ಕಳೆದು ಹೋಗಿರುವವರು ಸಾವಿರಾರು ಜನರು ಇರ್ಬೋದು. ಯಾಕಂದರೆ ಈಗಾಗಲೇ ಲೆಕ್ಕಕ್ಕೆ ಸಿಕ್ಕಿರುವವರು ಒಂದು 800 ಜನ ಅಂತ ಹೇಳಲಾಗ್ತದೆ. ಅದಕ್ಕೆ ಇದಕ್ಕಿಂತಲೂ ಹೆಚ್ಚಿನ ಜನರು ಕೂಡ ಒಂದು ನಾಪತ್ತೆಯಾಗಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಇವತ್ತು ಬಾಡಿ ಸಿಕ್ಕಿರುವಂಥದ್ದು ಕಾರ್ಯಾಚರಣೆಯ 9ನೇ ದಿವಸ ಇವತ್ತು ಬಾಡಿ ಸಿಕ್ಕಿರುವಂಥದ್ದು ಏನಂದರೆ ನೆಲದಡಿಯಿಂದ ಸ್ಮೆಲ್ ಬರ್ತಾ ಇತ್ತು. ಇಂತಹ ವೇಳೆಗೆ ಅವರಲ್ಲಿ ಹೆಚ್ಚಿನ ಕಾರ್ಯಾಚರಣೆ ನಡೆಸಿದಾಗ ದೇಹದ ಅಂಗಾಂಗಗಳು ಸಿಕ್ಕಿದೆ. ಸಿಕ್ಕಿದ ಅಂಗಾಂಗಗಳನ್ನು ಅಂದರೆ ಒಂದು ಕೈ ಸಿಕ್ಕಿದರೆ ಅದನ್ನು ಒಂದು ವ್ಯಕ್ತಿ ಅಂತ ಪರಿಗಣನೆ ಮಾಡಲಾಗುತ್ತೆ. ಹಾಗೆ ಒಂದು ಕಾಲು ಸಿಕ್ಕಿದರೆ ಅದನ್ನು ಇನ್ನೊಂದು ವ್ಯಕ್ತಿ ಅಂತ ಪರಿಗಣನೆ ಮಾಡಲಾಗುತ್ತೆ. ಈ ಎಲ್ಲ ಪರಿಗಣನೆಯನ್ನು ಮಾಡುವುದರ ಮೂಲಕ ಒಟ್ಟಾರೆಯಾಗಿ ಎಷ್ಟು ಜನ ಸಿಕ್ಕಿದ್ದಾರೆ ಅಂತ ಹೇಳಿದಕ್ಕೆ ಒಂದು 400ಕ್ಕೂ ಹೆಚ್ಚು ಮಂದಿ ಸಿಕ್ಕಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಹೇಳಲಾಗ್ತದೆ. ಒಟ್ಟಾರೆ ಇಲ್ಲಿ ಒಂದು ರಣಭೀಕರವಾದಂತಹ ದೃಶ್ಯವನ್ನು ತೋರಿಸ್ತದೆ ನೋಡಿ. ಎಲ್ಲರೂ ಈಗ ಇಲ್ಲಿ ಅಂತಿಮ ಸಂಸ್ಕಾರ ಮುಗಿಸಿದ ನಂತರ ಎಲ್ಲರೂ ಕೂಡ ಹೊರಡ್ತಾ ಇದ್ದಾರೆ. ಇಲ್ಲಿ ಯಾರೂ ಇಲ್ಲ. ಇಲ್ಲಿ ಇರುವಂಥದ್ದು ಇವಾಗ ಏನು ಮಣ್ಣಾಗಿದ್ದಾರೆ ಅವರ ನೆನಪುಗಳು ಮಾತ್ರ ಇದೆ. ಅವರ ಒಂದು ಸಂಸ್ಕಾರ ಮಾಡಿದಂಥ ಜಾಗ ಇದೆ. ಜೊತೆಗೆ ಇನ್ನಷ್ಟು ಕಾರ್ಯಾಚರಣೆ ಇನ್ನಷ್ಟು ಮುಂದಿನ ದಿವಸಗಳಲ್ಲಿ ನಡೀತದೆ. ಆಗ ಇನ್ನಷ್ಟು ಮೃತದೇಹಗಳು ಸಿಗುವಂಥ ಸಾಧ್ಯತೆ ಇದೆ ಅಂತೇಳಿ ಈಗಾಗಲೇ ಎಲ್ಲರೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟಲ್ಲಿ ಇಂಥ ದೃಶ್ಯವನ್ನು ನಿಜಕ್ಕೂ ಕೂಡ ನೋಡೋದು ಕಷ್ಟ, ಅದರ ಜೊತೆಗೆ ಅನುಭವಿಸೋದು ಕೂಡ. ಬಂದು ಇಲ್ಲಿ ಅದನ್ನು ನೋಡುವಾಗ ನಮ್ಮ ಕಣ್ಣುಗಳಲ್ಲಿ ನೀರು ಬರುತ್ತೆ. ಘನಘೋರವಾದ ಭೀಕರ ದುರಂತ ಇನ್ನು ಮುಂದೆ ಎಲ್ಲಿಯೂ ಆಗದಿರಲಿ, ಇಂತಹ ನೋವು ಯಾರಿಗೂ ಸಂಭವಿಸದಿರಲಿ, ಎಲ್ಲರೂ ಕೂಡ ಯಾರಿಗೂ ಯಾರೇ ಏನೇ ತಪ್ಪು ಮಾಡಿರ್ಬೋದು, ತಪ್ಪು ಮಾಡಿದಾಗಲೂ ಕೂಡ ಯಾರಿಗೂ ಇಂತಹ ಒಂದು ಅವಘಡಗಳು ಕೂಡ ಆಗಬಾರ್ದು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು, ನಮಸ್ಕಾರ.